ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಜನರ ಆಹಾರ, ವಿಹಾರ, ವ್ಯಾಯಾಮ, ದಿನಚರಿ ಯಾವ ರೀತಿ ಇರ್ತದೆ ಅಂದರೆ, ಆಹಾರದ ವಿಷಯಕ್ಕೆ ಬಂತು ಅಂದರೆ ಅವ್ರು ಸೇವಿಸ್ತಕ್ಕಂಥ ಆಹಾರ ಬಿಸಿ ಬಿಸಿ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಾರೆ, ಕರಿದ ತಿಂಡಿ ತಿನಿಸುಗಳನ್ನ ಸೇವನೆ ಮಾಡ್ತಾರೆ, ಹೆಚ್ಚು ಬಿಸಿ ಇರ್ತಕ್ಕಂತಹ ಆಹಾರಗಳನ್ನ ತಿಂಡಿ ತಿನಿಸುಗಳನ್ನ ಸೇವನೆ ಮಾಡೋದ್ರ ಜೊತೆಗೆ ಸಿಹಿ ಆಹಾರ ಪದಾರ್ಥಗಳನ್ನ ತಿಂತಾರೆ. ಸಿಹಿ ಒಂದು ಸ್ವೀಟ್ ಇರ್ತಕ್ಕಂತಹ ಪದಾರ್ಥಗಳನ್ನ ಹೆಚ್ಚು ಸೇವನೆ ಮಾಡ್ತಾರೆ. ನೀರನ್ನು ಕಡಿಮೆ ಕುಡಿತಾರೆ. ಇನ್ನು ಕೆಲವೊಬ್ಬರು ನೀರನ್ನು ಕುಡಿಯೋದೇ ಇಲ್ಲ. ವಿಹಾರದ ವಿಷಯಕ್ಕೆ ಬಂತು ಅಂದರೆ ನಿದ್ದೆ ಹೆಚ್ಚು ಮಾಡ್ತಾರೆ. ಚಳಿ ಅಂತ ಅಂದ್ಬಿಟ್ಟು ಮನೆ ಒಳಗಡೆನೆ ಹೆಚ್ಚು ಸಮಯ ಕಳೀತಾರೆ. ಬೆಳಗ್ಗೆ ನಿಧಾನಕ್ಕೆ ಎದ್ದೇಳ್ತಾರೆ. ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಾರೆ. ವ್ಯಾಯಾಮದ ವಿಷಯಕ್ಕೆ ಬಂತು ಅಂದರೆ ಅವರು ದೈಹಿಕ ಚಟುವಟಿಕೆಗಳು ಕಡಿಮೆ ಇರ್ತದೆ, ಹೊರಗಡೆ ಜಾಸ್ತಿ ಕೆಲಸ ಮಾಡೋದಿಲ್ಲ, ಹಾಗೆ ಫಿಸಿಕಲ್ ಎಕ್ಸಸೈಸ್ ಅಷ್ಟು ಇರೋದಿಲ್ಲ. ಇಷ್ಟೆಲ್ಲ ಇದ್ರೂ ಅವರು ಚಳಿಗಾಲದಲ್ಲಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾರೆ. ಚರ್ಮ ಸಂಬಂಧಿ ಸಮಸ್ಯೆ ಇರ್ಬೋದು, ಕೀಲು ಮೂಳೆ ಸಂಬಂಧಿ ಸಮಸ್ಯೆ ಇರ್ಬೋದು, ಶ್ವಾಸಕೋಶ ಸಂಬಂಧಿ ಸಮಸ್ಯೆ ಇರ್ಬೋದು, ಎದುರಿಸ್ತಾ ಇರ್ತಾರೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ನಮ್ಮ ದೇಹದ ತಾಪಮಾನವನ್ನು ಪ್ರಕೃತಿಗೆ ಯಾವ ರೀತಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಆಹಾರ, ವಿಹಾರ, ವ್ಯಾಯಾಮ, ದಿನಚರಿಯಲ್ಲಿ ನಾವೊಂದು ಮಾರ್ಪಾಡು ಮಾಡಿಕೊಂಡು ಚಳಿಗಾಲದಲ್ಲಿ ಆರೋಗ್ಯದಿಂದ ಇರ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಹಾರದ ವಿಷಯಕ್ಕೆ ಬಂತು ಅಂದರೆ ಅತಿ ಬಿಸಿ ಆಹಾರಗಳನ್ನ ಸೇವನೆ ಮಾಡೋದ್ರ ಬದಲು, ಸಿಹಿ ತಿಂಡಿ ತಿನಿಸುಗಳನ್ನ ಸೇವನೆ ಮಾಡೋ ಬದಲು ಪೋಷಕಾಂಶ ಹೆಚ್ಚಿರ್ತಕ್ಕಂಥ ಆಹಾರ ಸೇವನೆ ಮಾಡಬೇಕು. ಸಿಹಿ ಪದಾರ್ಥಗಳನ್ನ ನೀವು ತಿಂಡಿ ತಿನಿಸುಗಳನ್ನ ತಿಂದರೆ ನಿಮಗೆ ತಕ್ಷಣ ಎನರ್ಜಿ ಸಿಗುತ್ತೆ ನಿಜ, ಆದರೆ ಅದು ಕ್ರಮೇಣ ಹೆಚ್ಚು ಸಮಯ ಇರೋದಿಲ್ಲ, ನಂತರ ಸುಸ್ತಾಗ್ತದೆ. ಅದ್ರ ಬದಲು ನೀವು ಪ್ರೋಟೀನ್ ಹೆಚ್ಚಿರ್ತಕ್ಕಂತಹ, ನಾರಿನಂಶ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳು, ಡ್ರೈ ಫ್ರೂಟ್ಸ್ಗಳು, ವೆಜಿಟೇಬಲ್ಸ್ಗಳು, ಈ ಥರ ಒಂದು ಕಾಳುಗಳು, ಇವುಗಳನ್ನ ನೀವು ಹೆಚ್ಚು ಸೇವನೆ ಮಾಡೋದ್ರಿಂದ ಪ್ರೋಟೀನು ಸಿಗ್ತದೆ, ನಾರಿನಂಶ ಸಿಗ್ತದೆ, ದೇಹವನ್ನು ಹೆಚ್ಚು ಸಮಯ ಹೊಟ್ಟೆ ತುಂಬದಂಗೆ ಇಡ್ತದೆ. ಇದರಿಂದ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬಹುದು. ನೀರು ಪ್ರತಿನಿತ್ಯ ನೀವು ಚಳಿಗಾಲ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ನೀರೇ ಕುಡಿಯೋದಿಲ್ಲ. ಅದ್ರ ಬದಲು ನೀವು ಬಿಸಿ ನೀರನ್ನು ಕಾಯಿಸ್ಕೊಂಡು ಒಂದು ಫ್ಲಾಸ್ಕಿಗೆ ಹಾಕಿಟ್ಕೊಂಡು ಗಂಟೆಗೊಂದು ಸಮಯ ಒಂದು ಚಿಕ್ಕ ಲೋಟದಲ್ಲಿ ಬಿಸಿ ಬಿಸಿ ನೀರನ್ನು ನೀವು ಕುಡಿಯೋದ್ರಿಂದ ದೇಹದ ತಾಪಮಾನ ಹೆಚ್ಚಾಗ್ತದೆ, ಪ್ರಕೃತಿಯ ಒಂದು ಚಳಿಯನ್ನು ತಡೆಯುವಂಥ ಒಂದು ಶಕ್ತಿ ಇರ್ತದೆ, ಹಾಗೂ ಒಂದು ಚೈತನ್ಯ ಮೂಡಿಸ್ತದೆ, ನೀವು ಆರೋಗ್ಯವನ್ನು ಸುಧಾರಿಸ್ತದೆ, ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತದೆ. ಚಳಿಗಾಲದಲ್ಲಿ ಚರ್ಮ ಒಡೆಯೋದು ಸಾಮಾನ್ಯ. ಯಾಕೆ ಅಂತಂದರೆ ಚರ್ಮ ಡಿಹೈಡ್ರೇಷನ್ ಆಗಿರ್ತದೆ, ಚರ್ಮ ಒಣಗೋದು, ಬೀರುಕ್ ಬಿಟ್ಕೊಳ್ಳೋದು ಇರ್ತದೆ. ಯಾಕೆ ಅಂತಂದರೆ ಹೊರಗಿನ ವಾತಾವರಣ ಚರ್ಮದ ಮೇಲೆ ಪರಿಣಾಮ ಬೀರೋದ್ರಿಂದ ಡಿಹೈಡ್ರೇಷನ್, ನಿರ್ಜಲೀಕರಣ ಆಗ್ತದೆ. ಈ ನೀರನ್ನು ನೀವು ಹೆಚ್ಚು ಕುಡಿಯೋದ್ರಿಂದ ಡಿಹೈಡ್ರೇಷನ್ ಆಗೋದನ್ನು ತಪ್ಪಿಸ್ಬೋದು, ಚರ್ಮದ ಒಂದು ಕಾಂತಿಯನ್ನು ನೀವು ಹೆಚ್ಚಿಸ್ಕೋಬಹುದು. ಇನ್ನು ಸೂರ್ಯನ ಒಂದು ಕಿರಣಗಳು, ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ಕಡಿಮೆ ಇರ್ತದೆ. ಆದರೆ ಬೆಳಗಿನ ಒಂದು ಎಳೆ ಬಿಸಿಲಿಗೆ ನೀವು ಮೈ ಒಡ್ಡೋದ್ರಿಂದ, ದೇಹವನ್ನು ಒಡ್ಡೋದ್ರಿಂದ ಈ ಒಂದು ವೈಟಮಿನ್ ಡಿ ಸಿಗ್ತದೆ. ವೈಟಮಿನ್ ಡಿ ಸಿಗೋದ್ರಿಂದ ನಿಮಗೆ ಒಂದು ಚೈತನ್ಯ, ಒಂದು ಹುರುಪು ಬರ್ತದೆ, ಮೂಳೆಗಳಿಗೆ ಒಂದು ಶಕ್ತಿ ಬರ್ತದೆ. ಇದರ ಜೊತೆಗೆ ವೈಟಮಿನ್ ಡಿ ಹೆಚ್ಚಾಗಿ ಸಿಗೋದ್ರಿಂದ ದೇಹದಲ್ಲಿ ಸೆರಟೋನಿನ್ ಹಾರ್ಮೋನ್ನ ಉತ್ಪತ್ತಿ ಹೆಚ್ಚಾಗ್ತದೆ. ಮನಸ್ಸು ಒಂದು ಖುಷಿಯಾಗಿ ಲವಲವಿಕೆಯಿಂದ ಇರ್ತೀರ. ಇನ್ನು ದೈಹಿಕ ಚಟುವಟಿಕೆಗಳ ವಿಷಯಕ್ಕೆ ಬಂತು ಅಂದರೆ, ಆದಷ್ಟು ಪ್ರತಿನಿತ್ಯ ಸ್ವಲ್ಪ ದೂರ ಒಂದು ವಾಕಿಂಗ್ ಇರ್ಬೋದು, ಫಿಸಿಕಲ್ ಎಕ್ಸಸೈಸ್ ಇರ್ಬೋದು, ಯೋಗ, ಪ್ರಾಣಾಯಾಮ, ಧ್ಯಾನ ಇವುಗಳನ್ನ ನೀವು ಮಾಡೋದ್ರಿಂದ ನಿಮ್ಮ ದೇಹ ಮನಸ್ಸು ಎರಡೂ ಆ್ಯಕ್ಟಿವೇಟ್ ಆಗಿ ನಿಮ್ಮ ಒಂದು ಚೈತನ್ಯ ಹೆಚ್ಚಾಗ್ತದೆ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಆರೋಗ್ಯದಿಂದ ಇರಬಹುದು. ಇನ್ನು ಚಳಿಗಾಲದಲ್ಲಿ ಮೋಡ ಕವಿದ ವಾತಾವರಣ ಇರ್ತದೆ. ಕೆಲವೊಬ್ರು ಹೇಳ್ತಿರ್ತಾರೆ, ಏ ಈ ವಾತಾವರಣನೇ ಯಾಕೋ ನನಗೆ ಸರಿಗೆ ಹಿಡಿಸ್ತಿಲ್ಲ, ಮಲಗೇ ಇರೋಣ ಅನಿಸುತ್ತೆ, ಏನೋ ಒಂದು ಮಂಕು ಕವಿದಂಗೆ ಇರ್ತಾರೆ. ಈ ವಾತಾವರಣ ಇದ್ದ ಸಂದರ್ಭದಲ್ಲಿ ನೀವು ಹೆಚ್ಚು ಸಮಯ ಸ್ನೇಹಿತರೊಡನೆ ಒಂದು ವಿಶ್ವಾಸದಲ್ಲಿ ನೀವು ಇರೋದ್ರಿಂದ, ಒಂದು ದೈಹಿಕ ಚಟುವಟಿಕೆಗಳಿರೋದ್ರಿಂದ ಹಾಗೂ ಆಹಾರದಲ್ಲಿ ನಾನು ಏನು ಹೇಳಿದ್ದೀನಿ, ಈ ಆಹಾರಗಳನ್ನ ನೀವು ಪೌಷ್ಟಿಕ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ, ಇದರ ಜೊತೆಗೆ ಸ್ನಾನದ ವಿಷಯಕ್ಕೆ ಬಂತು ಅಂತಂದರೆ ಅತಿ ಬಿಸಿ ನೀರು ಸ್ನಾನ ಮಾಡ್ದಲೇ ಉಗುರು ಬೆಚ್ಚಿನ ನೀರು ಸ್ನಾನ ಮಾಡೋದ್ರಿಂದ ಮಸಲ್ಗಳು ಆ್ಯಕ್ಟಿವೇಟ್ ಆಗ್ತದೆ, ಸ್ನಾಯುಗಳಿಗೆ ಒಂದು ಶಕ್ತಿ ಬರ್ತದೆ, ಒಂದು ನವ ಚೈತನ್ಯ ಬರ್ತದೆ, ಆರೋಗ್ಯದಿಂದ ಇರಬಹುದು. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ಯಾವ ಯಾವ ಒಂದು ಮಾರ್ಪಾಡು ನಿಮ್ಮ ಆಹಾರದಲ್ಲಿ, ವಿಹಾರದಲ್ಲಿ, ಜೀವನ ಶೈಲಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು ಹಾಗೂ ಆರೋಗ್ಯದಿಂದ ಇರಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.